ನಮಸ್ಕಾರ ಸ್ನೇಹಿತರೆ, Savira kanasu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪುರುಷರ ದೇಹದ ಯಾವ ಭಾಗವನ್ನು ನೋಡಿದರೆ ಮಹಿಳೆಯರು ಫಿದಾ ಆಗ್ತಾರೆ ಅಂತ ತಿಳಿಸಿಕೊಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆಕರ್ಷಣೆಯ ವಿಷಯದಲ್ಲಿ ಪ್ರತಿಯೊಬ್ಬರೂ ತಮ್ಮದೇ ಆದ ದೃಷ್ಟಿಕೋನವನ್ನು ಹೊಂದಿರುತ್ತಾರೆ. ಹುಡುಗಿಯರು ಸಾಮಾನ್ಯವಾಗಿ ಉತ್ತಮ ವ್ಯಕ್ತಿತ್ವ, ನಡವಳಿಕೆ ಮತ್ತು ಆತ್ಮವಿಶ್ವಾಸದಿಂದ ತುಂಬಿರುವ ಹುಡುಗರತ್ತ ಆಕರ್ಷಿತರಾಗುತ್ತಾರೆ. ಆದರೆ ಕೆಲವೊಮ್ಮೆ ಹುಡುಗರ ದೇಹದ ಕೆಲವು ಭಾಗಗಳು ಕೂಡ ಹುಡುಗಿಯರಿಗೆ ವಿಶೇಷ ಆಕರ್ಷಣೆಯ ಕೇಂದ್ರ ಬಿಂದುವಾಗುತ್ತವೆ ಎಂಬುದನ್ನು ಸಂಶೋಧನೆಗಳು ಸೂಚಿಸುತ್ತವೆ. ಹುಡುಗರ ಬಲವಾದ ಭುಜಗಳು ಮತ್ತು ಅಗಲವಾದ ಎದೆ ಹುಡುಗಿಯರಿಗೆ ಬಹಳ ಆಕರ್ಷಕವಾಗಿ ಕಾಣಿಸುತ್ತವೆ. ಇವು ಪುರುಷತ್ವ ಮತ್ತು ಶಕ್ತಿಯ ಸಂಕೇತವಾಗಿದ್ದು, ಹುಡುಗನು ರಕ್ಷಣೆ ನೀಡಬಲ್ಲನೆಂಬ ಭಾವನೆಯನ್ನು ಹುಟ್ಟಿಸುತ್ತವೆ. ಈ ದೈಹಿಕ ಲಕ್ಷಣಗಳು ಹುಡುಗನ ಆತ್ಮವಿಶ್ವಾಸ ಮತ್ತು ಶಕ್ತಿಯ ಪ್ರತಿಬಿಂಬವಾಗುತ್ತವೆ. ನಗು ಕೂಡ ಆಕರ್ಷಣೆಯ ಪ್ರಮುಖ ಅಂಶವಾಗಿದೆ. ನಿಜವಾದ ಹೃದಯದಿಂದ ಬಂದ ನಗು ಹುಡುಗಿಯರನ್ನು ತಕ್ಷಣ ಆಕರ್ಷಿಸುತ್ತದೆ. ಒಳ್ಳೆಯ ನಗು ಆತ್ಮವಿಶ್ವಾಸ, ಸ್ನೇಹಪರ ಸ್ವಭಾವ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತವಾಗಿದ್ದು, ಇದು ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನು ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿದೆ. ಕಣ್ಣುಗಳು ಹುಡುಗರ ಭಾವನೆಗಳನ್ನು ವ್ಯಕ್ತಪಡಿಸುವ ಪ್ರಮುಖ ಅಂಗವಾಗಿವೆ. ಆಳವಾದ ಭಾವನಾತ್ಮಕ ಕಣ್ಣುಗಳು ಹುಡುಗಿಯರಿಗೆ ಪ್ರಾಮಾಣಿಕತೆ ಮತ್ತು ಸೂಕ್ಷ್ಮತೆಯ ಸಂಕೇತವಾಗಿ ಕಾಣಿಸುತ್ತವೆ. ಕಣ್ಣುಗಳ ಮೂಲಕ ವ್ಯಕ್ತಿಯ ಭಾವನೆಗಳು ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗುತ್ತವೆ. ಇದು ಹುಡುಗಿಯರನ್ನು ಆಕರ್ಷಿಸುತ್ತದೆ. ದವಡೆಯ ರೇಖೆಯು ಕೂಡ ಆಕರ್ಷಣೆಯ ಪ್ರಮುಖ ಭಾಗವಾಗಿದೆ. ತೀಕ್ಷ್ಣವಾದ ಮತ್ತು ಸ್ಪಷ್ಟವಾದ ದವಡೆಯ ರೇಖೆಯು ಹುಡುಗರ ಮುಖವನ್ನು ಹೆಚ್ಚು ಆಕರ್ಷಕವಾಗಿಸುತ್ತದೆ. ಇದು ವ್ಯಕ್ತಿತ್ವಕ್ಕೆ ವಿಶಿಷ್ಟತೆಯನ್ನು ನೀಡುತ್ತದೆ ಮತ್ತು ಹುಡುಗಿಯರು ಇದನ್ನು ಮೆಚ್ಚುತ್ತಾರೆ. ಕೊನೆಗೆ ಬೈಸೆಪ್ಸ್ ಮತ್ತು ಬಲವಾದ ಕೈಗಳು ಹುಡುಗಿಯರಿಗೆ ರಕ್ಷಣೆ ಮತ್ತು ಕಾಳಜಿಯ ಸಂಕೇತವಾಗಿ ಕಾಣಿಸುತ್ತವೆ. ಕೈಗಳ ಶಕ್ತಿ, ಸ್ಪರ್ಶ ಮತ್ತು ಅವುಗಳಲ್ಲಿ ತೋರಿಸುವ ಕಾಳಜಿ ಹುಡುಗಿಯರನ್ನು ಆಕರ್ಷಿಸುತ್ತವೆ. ಪುರುಷನ ಕೈಗಳು ಅವನ ಜೀವನ ಶೈಲಿ ಮತ್ತು ಸಂಬಂಧದ ಗಂಭೀರತೆಯನ್ನು ಪ್ರತಿಬಿಂಬಿಸುತ್ತವೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.